ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ಕವಿಗಳು ಅಥವಾ ಲೇಖಕರ ಪರಿಚಯ ವಿಭಾಗದಲ್ಲಿ ಲೇಖಕರಾದಂಥ ಡಾಕ್ಟರ್ ವಿ ಕೃ ಗೋಕಾಕ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ತರಗತಿಯನ್ನು ನೋಡುವ. ಲೇಖಕ ಡಾಕ್ಟರ್ ವಿ ಕೃ ಗೋಕಾಕ್ ಅಂದರೆ ವಿನಾಯಕ ಕೃಷ್ಣ ಗೋಕಾಕ್ ಅಂತ ಹೇಳ್ಬಿಟ್ಟು ಇವರ ಹೆಸರು. ಇವರ ಕಾವ್ಯನಾಮ ಬಂದು ವಿನಾಯಕ ಅಂತ ಹೇಳ್ಬಿಟ್ಟು. ಇವರ ಕಾಲ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಇವರ ಜನನ ಆಗುತ್ತೆ. ಇವರ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಇವರ ಜನನ ಆಗುತ್ತೆ. ಇವರ ಕೃತಿಗಳು ಬಂದು ಸಮುದ್ರ ಗೀತೆಗಳು, ಪಯಣ, ಉಗಮ, ಇಜ್ಜೋಡು, ಸಮರಸವೇ ಜೀವನ, ಭಾರತ ಸಿಂಧು ರಶ್ಮಿ ಇವು ಅವರ ಪ್ರಮುಖ ಕೃತಿಗಳು. ಇಲ್ಲಿ ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳನ್ನು ನಾವು ನೋಡೋದಾದರೆ, ಸಾಹಿತ್ಯಕ್ಕೆ ಕೊಡ ಮಾಡುವಂಥ ಜ್ಞಾನಪೀಠ ಪ್ರಶಸ್ತಿ ಇವರಿಗೆ ಬಂದಿದೆ. ಅಂದರೆ ಇವರ ಭಾರತ ಸಿಂಧು ರಶ್ಮಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಇನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದ್ಯಾವ ಪೃಥ್ವಿ ಕೃತಿಗೆ ಬಂದಿದೆ. ಇನ್ನು ಭಾರತ ಸರ್ಕಾರ ಕೊಡಮಾಡುವಂಥ ಪದ್ಮಶ್ರೀ ಪುರಸ್ಕಾರನೂ ಕೂಡ ಇವರಿಗೆ ಬಂದಿದೆ. ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದ ಗೌರವ ಡಿಲಿಟ್ ಪದವಿಗಳು ಕೂಡ ಬಂದಿದೆ. ಇದು ನಮ್ಮ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಅವರ ಪರಿಚಯ. ಇವರು ನಮ್ಮ ಕನ್ನಡದಲ್ಲಿ, ಕನ್ನಡ ಸಾಹಿತ್ಯದಲ್ಲಿ ಐದನೆಯವರಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇದು ಕನ್ನಡಿಗರೆಲ್ಲರೂ ಹೆಮ್ಮೆ ಪಡುವಂಥ ಒಂದು ವಿಷಯ. ಮತ್ತೊಮ್ಮೆ ನಾವು ನೋಡೋಣ. ಡಾಕ್ಟರ್ ವಿ ಕೃ ಗೋಕಾಕ್ ಇವರ ಕಾವ್ಯನಾಮ ವಿನಾಯಕ, ಕಾಲ ಬಂದು ಸಾವಿರದ ಒಂಬೈನೂರ ಒಂಬತ್ತು, ಸ್ಥಳ ಹುಟ್ಟಿದ ಸ್ಥಳ ಹಾವೇರಿ ಜಿಲ್ಲೆಯ ಸವಣೂರು. ಕೃತಿಗಳು ಬಂದು ಸಮುದ್ರ ಗೀತೆಗಳು, ಪಯಣ, ಉಗಮ, ಇಜ್ಜೋಡು ಮತ್ತೆ ಸಮರಸವೇ ಜೀವನ, ಭಾರತ ಸಿಂಧು ರಶ್ಮಿ. ಪ್ರಶಸ್ತಿಗಳನ್ನು ನೋಡೋದಾದ್ರೆ ಭಾರತ ಸಿಂಧು ರಶ್ಮಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಇನ್ನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದ್ಯಾವ ಪೃಥ್ವಿ ಕೃತಿಗೆ ಬಂದಿದೆ. ಭಾರತ ಸರ್ಕಾರ ಕೊಡುವಂತ ಪದ್ಮಶ್ರೀ ಪುರಸ್ಕಾರನೂ ಕೂಡ ಇವರಿಗೆ ಬಂದಿದೆ. ಇದು ನಮ್ಮ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಅವರ ಪರಿಚಯ. ಮತ್ತಷ್ಟು ಕವಿಗಳು, ಲೇಖಕರ ಪರಿಚಯವನ್ನ ಮುಂದಿನ ತರಗತಿಯಲ್ಲಿ ನೋಡುವ. ಎಲ್ಲರಿಗೂ ಧನ್ಯವಾದ.